ಸೊ ಈಗ ತಿಳ್ಕೊಳ್ತಾ ಬರೋಣ ಏನ್ ಹೇಳಿದ್ದಾರೆ ಪತ್ರಿಜಿ ಗುರುಗಳು ಒಬ್ಬ ಮಾಸ್ಟರ್ ಬಗ್ಗೆ ಅಂತ. ಸೊ ಧ್ಯಾನದಿಂದ ಮಾತ್ರ, ಜ್ಞಾನೋದಯದಿಂದ ಮಾತ್ರ, ಇತರರ ಜೀವನದ ಅನುಭವಗಳನ್ನ ಕೇಳುವುದರಿಂದ ಮಾತ್ರ ನಮ್ಮೊಳಗಿರುವಂತಹ ನಿಜಾತ್ಮವನ್ನ, ನಮ್ಮೊಳಗಿರುವಂತಹ ವಿಶ್ವಾತ್ಮವನ್ನ, ನಮ್ಮೊಳಗಿರುವಂತಹ ಪ್ರಾಣಾತ್ಮ, ವಿಶ್ವ ಪ್ರಾಣಾತ್ಮ ತತ್ವವನ್ನ ನಾವು ಅರಿಯೋಕೆ ಸಾಧ್ಯ. ಇವೆಲ್ಲವನ್ನ ಅನುಭವದಿಂದ ಅರಿಯುವ ಮೂಲಕ ನಾವು ಮಾಸ್ಟರ್ ಆಗುತ್ತೇವೆ. ಈಗ ಇಷ್ಟು ಅವರು ಬರೆದಿದ್ದಾರೆ ಪತ್ರಿಜಿ ಗುರುಗಳು. ಈಗ ನಾವಿದನ್ನ ಇಷ್ಟೇ ಮೇಲಿಂದ ಮೇಲೆ ಓದಿದ್ರೆ ಅರ್ಥ ಆಗೋದು 100ಕ್ಕೆ ಭಾಳ ಅಂದ್ರೆ 60%. ತೀರಾ ನಾವು ಸಾಧನೆ ಮಾಡಿದ್ರೆ ನಮ್ಗೆ ಎಷ್ಟು ಅರ್ಥ ಆಗತ್ತೆ? 80%, 90 ಆಗ್ಬೋದು. ಕೆಲವೊಬ್ರಿಗಂತೂ 100ಕ್ಕೆ 100 ಅರ್ಥ ಆಗ್ಬಿಡುತ್ತೆ. ಸೊ ಮೇಲ್ ಮೇಲೆ ಓದ್ತಿದ್ದಂಗೆ ಅರ್ಥ ಆಗ್ಬಿಡುತ್ತೆ. ಸೊ ಈಗ ನನಗೆ ಎಷ್ಟು ಅರ್ಥ ಆಗಿದೆ, ನಾನು ನಿಮ್ಗೆ ಅಷ್ಟು ಡೀಪಾಗಿ ಹೋಗ್ತಾ ಬರ್ತೀನಿ ಏನ್ ಹೇಳಿದ್ದಾರೆ ಇದ್ರೊಳಗಡೆ ಅಂತ. ಸೊ ಈಗ ಒಬ್ಬ ಮಾಸ್ಟರ್ ಆಗ್ಬೇಕಂದ್ರೆ ಫಸ್ಟ್ ತಿಳ್ಕೊಳ್ಳೋಣ, ಅವನೊಳಗಡೆ ಇರ್ಬೇಕಾದ ಅಂಶ ಏನು ಅಂದ್ರೆ, ಮೊದಲೇದಾಗಿ ಅವನು ಧ್ಯಾನಿ ಆಗಿರ್ಬೇಕು. ಇದು ನಮ್ಗೆಲ್ಲರಿಗೂ ಗೊತ್ತಿದೆ. ನಾವ್ ಯಾವಾಗ ಧ್ಯಾನ ಮಾಡಿದ್ರೇನೆ, ಧ್ಯಾನ ಮಾಡಿದವ್ರನ್ನೇ ಮಾಸ್ಟರ್ ಅಂತ ನಾವು ಕರೆಯೋದು. ಸೊ ಒಬ್ಬ ಧ್ಯಾನ ಮಾಡ್ತಾ ಮಾಡ್ತಾ ಅವನೊಳಗಿರುವಂತಹ ಎಲ್ಲಾ ಆಲೋಚನೆಗಳನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ನಮಗೆ ಬರುತ್ತೆ, ಆ ವ್ಯಕ್ತಿಗೆ ಬರುತ್ತೆ. ಸೊ ಈಗ ಏನಾಗತ್ತಪ್ಪ ಅಂದ್ರೆ, ತಲೆ ಅನ್ನೋದು ಒಂದು ಖಾಲಿ ಲೋಟ ಅಂತ ಅನ್ಕೊಂಡ್ರೆ, ಆ ಒಂದು ಕೆಸರು ತುಂಬಿರುವಂತ ಲೋಟ, ಯಾಕಂದ್ರೆ ಬರೀ ನೆಗೆಟಿವ್ ಯೋಚನೆ ಬಾಳ್ ಮಾಡ್ತಿರ್ತೇವೆ. ಓಕೆ, ಅದೊಂದು ಲೋಟ ಬ್ರೇನ್ ಅಂದ್ರೆ ಅದರೊಳಗಡೆ ನೀರಿರುತ್ತೆ, ಬರೀ ಕೆಸರ ಇರುತ್ತೆ ಅದ್ರೊಳಗಡೆ. ಸೊ ಧ್ಯಾನ ಏನ್ ಮಾಡುತ್ತೆ, ಎಲ್ಲಾ ಕೆಸರನ್ನ ಹೊರ ಹಾಕತ್ತೆ, ನೆಗೆಟಿವ್ ಎಲ್ಲ ಹೊರ ಹಾಕಿ. ಸೊ ಅಲ್ಲೇನಾಗುತ್ತೆ, ಆ ಲೋಟವನ್ನೇ ಖಾಲಿ ಮಾಡ್ಬಿಡತ್ತೆ, ಶೂನ್ಯ ಸ್ಥಿತಿಯನ್ನ ತಲುಪೋ ಹಂಗೆ ಮಾಡುತ್ತೆ. ಸೊ ಅದು ಧ್ಯಾನದ ಕೆಲಸ. ಸೊ ಈ ರೀತಿ ಧ್ಯಾನ ಮಾಡ್ತಾ ಮಾಡ್ತಾ ನಮ್ಗೇನಾಗತ್ತೆ, ಮೈಂಡ್ ಖಾಲಿ ಆಗತ್ತೆ, ಬೇಡವಾಗಿರೋ ಯೋಚನೆ ಎಲ್ಲ ಹೋಗುತ್ತೆ. ಅವಾಗ ನಮಗನ್ಸುತ್ತೆ ಏನೋ ಬೇಕಲ್ಲ, ಹೊಸದೇನೋ ಹಾಕೋಬೇಕಲ್ಲ. ಅವಾಗ ಧ್ಯಾನ ಏನ್ ಮಾಡುತ್ತೆ, ಪಾಸಿಟಿವ್ ಅನ್ನೇ ಹಾಕೋಂಗ್ ಮಾಡತ್ತೆ, ನೆಗೆಟಿವ್ಗೆ ಅವಕಾಶ ಕೊಡೋದೇ ಇಲ್ಲ. ಅದು ನಮ್ಗೆಲ್ಲರಿಗೂ ಗೊತ್ತು. ನಾವು ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಸುತ್ತಲೂ ಒಂದು ಪಾಸಿಟಿವ್ ಸರ್ಕಲ್ ನಿರ್ಮಾಣ ಆಗತ್ತೆ. ಉದಾಹರಣೆಗೆ ಹನುಮಂತ ಎಷ್ಟು ರಾಮನನ್ನ ಧ್ಯಾನ ಮಾಡ್ತಿದ್ದ ಅಂದ್ರೆ, ರಾಮನ ಬಾಣ ಕೂಡ ಹನುಮಂತನಿಗೆ ನಾಟಲ್ಲ, ಹನುಮಂತನ ಪ್ರವೇಶನ ಮಾಡಲ್ಲ ಅದು. ಯಾಕಂದ್ರೆ ರಾಮನ ಒಂದು ನಾಮ, ಆ ರಾಮನ ಧ್ಯಾನನೇ ಅವನ ಸುತ್ತಲೂ ಸುತ್ತುವರೆದಿರುತ್ತೆ. ಯಾರು? ಹನುಮಂತನ ಸುತ್ತ. ಅಷ್ಟು ಪವರ್ಫುಲ್ ಇರುತ್ತೆ ಆ ಒಂದು ಧ್ಯಾನಕ್ಕೆ. ಸೊ ಸೇಮ್ ಹಂಗೆ ಇಲ್ಲೇನಾಗತ್ತೆ, ನಾವು ಧ್ಯಾನ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ನಮ್ಗೆ ಗೊತ್ತಿಲ್ಲದಂಗೆ ನಾವು ಮೊಬೈಲ್ ಅವಾಯ್ಡ್ ಮಾಡ್ತೀವಿ, ಟಿವಿ ಅವಾಯ್ಡ್ ಮಾಡ್ತೀವಿ, ಇನ್ಸ್ಟಾಗ್ರಾಮ್ ಅವಾಯ್ಡ್ ಮಾಡ್ತೀವಿ, ಎಲ್ಲ ಅವಾಯ್ಡ್ ಮಾಡಿ ಮಾಡಿ ಲಾಸ್ಟ್ ನಾವು ಬರೋದೆಲ್ಲಪ್ಪ ಅಂದ್ರೆ ಜ್ಞಾನ. ಜ್ಞಾನ ಬೇಕು, ತಿಳ್ಕೋಬೇಕು, ನಾ ಯಾರು, ನಾ ಯಾರು, ಆ ಹಂಬಲ ಸ್ಟಾರ್ಟ್ ಆಗತ್ತೆ ನಮ್ಗೆ. ತಲೆ ಖಾಲಿ ಆದಾಗ ಸತ್ಯ ತಿಳ್ಕೊಬೇಕನ್ನೋ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ರೀತಿ ಏನಾಗುತ್ತೆ, ನಾವು ಪುಸ್ತಕ ಕಡೆ ಹೋಗಿ ಸ್ಟಾರ್ಟ್ ಮಾಡ್ತೀವಿ, ಅಥವಾ ಈ ರೀತಿ ಸತ್ಸಂಗನ ಕೇಳಕ್ ಸ್ಟಾರ್ಟ್ ಮಾಡ್ತೀವಿ, ಅವ್ರು ಹೇಳುವಂತ ಮಾತುಗಳನ್ನ ಕೇಳಕ್ ಸ್ಟಾರ್ಟ್ ಮಾಡ್ತೀವಿ. ಏನಿರ್ಬೋದಪ್ಪ ಸತ್ಯ ಅಂತ ಮಹಾನ್ ವ್ಯಕ್ತಿಗಳ ಮಾತು ಕೇಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದ್ರೆ ಇಲ್ಲಿ ಏನ್ ಗೊತ್ತಾ ವ್ಯತ್ಯಾಸ, ಈಗ ಧ್ಯಾನ ಮಾಡಿದ್ವಿ, ತಲೆ ಖಾಲಿ ಆಯ್ತು, ಲೋಟ ಖಾಲಿ ಆಯ್ತು, ಅಲ್ಲಿ ನಾಲೆಜ್ ಹಾಕಕ್ ಸ್ಟಾರ್ಟ್ ಮಾಡಿದ್ವಿ, ನಾಲೆಜ್ ಬೇಕಪ್ಪ ಅಂತ, ಜ್ಞಾನ ಬೇಕು ಅಂತ. ಬಟ್ ಆ ಬರೀ ಜ್ಞಾನ ಹಾಕಿದ್ರೆ ಮುಗಿದೋಯ್ತಾ? ಅದು ಒಳ್ಳೆ ನೀರು, ಪ್ಯೂರ್ ಆಗಿರುವಂತ ವಾಟರ್ನ ಹಾಕಿದ್ವಿ ಈಗ ಅಲ್ಲಿಗ. ಬಟ್ ಆ ಪ್ಯೂರ್ ಆಗಿರೋ ವಾಟರ್ನ ಬಳಸ್ಬೇಕಲ್ವಾ?
ಆತ್ಮ ಈ ದೇಹವನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ ಬಂದಿದೆ? ಆತ್ಮ ಈ ದೇಹವನ್ನ ಆಯ್ಕೆ ಮಾಡ್ಕೊಂಡು ಬಂದಿರೋದೇ ಅನುಭವಕ್ಕೋಸ್ಕರ. ಅದು ಒಳ್ಳೆ ಒಳ್ಳೆ ಅನುಭವನ ತಗೋಬೇಕಾಗಿದೆ. ತಾ ಯಾರು ಅನ್ನೋ ಸತ್ಯವನ್ನ ಅನುಭವದ ಮೂಲಕ ತಿಳ್ಕೊಬೇಕಾಗಿದೆ. ಸೊ ಅಂದಮೇಲೆ ಆ ಒಳ್ಳೆ ನೀರೇನ್ ಹಾಕಿರ್ತೀವಿ, ಆ ನಾಲೆಜು ಜ್ಞಾನ ಏನ್ ಹಾಕಿರ್ತೀವಿ ಆ ಲೋಟದೊಳಗಡೆ, ಅದನ್ನ ಬಳಸಬೇಕು. ಈಗ ನಾನು ವರ್ಡ್ ಹೇಳ್ತೀನಿ, ನಾನು ಪತ್ರಿಜಿಯವ್ರು ಹೇಳಿದ್ರು ಒಂದು word, no judgement, no comment, no complaints. ಇದು ಫೇಮಸ್ ಅವ್ರದ್ದು, ಎಲ್ಲಾರು ಪರಿಚಯ ಇರೋದು. ಕೇಳಿದೀವಿ, ತಲೆಯಲ್ಲಿ ಹಾಕೊಂಡ್ವಿ, ಶುದ್ಧ ನೀರದೀಗ ಹೋತ ಲೋಟದಾಗ ಹೋತು. ಅದನ್ನ ಬಳಸಬೇಕಲ್ವಾ? ಬಳಸ್ತಾ ಇದೀವ ಅಂದ್ರೆ ಜ್ಞಾನ ಬರೀ ಹಾಕೊಂಡ್ರೆ ಉಪಯೋಗ ಇಲ್ಲ, ಹಾಕೋಬಹುದು ಹಂಗೆ. ಅದು ಬರೀ ಹಾಕೋತಾ ಹಾಕೋತಾ ಏನಾಗತ್ತಂದ್ರೆ ಇನ್ಫಾರ್ಮೇಶನ್ ಆಗತ್ತದು, ಬರೀ ಕಲೆಕ್ಷನ್ ಹಂಗೆ ಎಷ್ಟು ಬೇಕಷ್ಟು ನಾಲೆಜ್ ತಗೋತಾನೆ ಹೋಗ್ತೇವೆ. ಆ ಪುಸ್ತಕದಿಂದ ಒಂದ್ ತಗೋತೀವಿ, ಈ ಪುಸ್ತಕದಿಂದ ಒಂದ್ ತಗೋತೀವಿ, ಒಬ್ರು ಮಾಸ್ಟರ್ ಬಂದು ಅವ್ರೊಂದ್ ಹೇಳ್ತಾರೆ ಅದನ್ನ ತಗೋತೀವಿ. ಬಟ್ ಎಲ್ಲಾರು ಬರೋರೆ ಹೇಳೋರೆ ತಲೆಯಲ್ಲಿ ಹಾಕೋರೆ ಎಲ್ಲಾರು, ತಗೋ ನೀರ್ ತಗೋ ನೀರ್ ತಗೋ, ಬಟ್ ಬಳಸ್ತಾನೆ ಇಲ್ಲ ಅಂದ್ರೆ ವೇಸ್ಟ್ ಇಲ್ಲ. ಅದಕ್ಕೆ ಹೇಳೋದು ಧ್ಯಾನ ನೀವು 24 ಗಂಟೆ ಮಾಡ್ತಿರೋ ಅದ್ ಎಷ್ಟು ಗಂಟೆ ಮಾಡ್ತೀರೋ ಅನ್ನೋದು ಇಲ್ಲಿ ಲೆಕ್ಕಕ್ಕಿಲ್ಲ ಮಾಸ್ಟರ್ಸ್. ನೀವು ಧ್ಯಾನ ಮಾಡಿದ್ಮೇಲೆ ಪರಿವರ್ತನೆ ಆಗ್ಬೇಕು. ಪರಿವರ್ತನೆ ಆಗೋದಂದ್ರೇನು? ನೀವೇನ ನಾಲೆಜನ್ನ ತಗೊಂಡಿರ್ತೀರೋ ಅದನ್ನ ಬಳಸಬೇಕು, ಅಪ್ಲೈ ಮಾಡ್ಬೇಕು, ಅದನ್ನ ನಿಜವಾಗ್ಲೂ ಹಂಗೆ ಬದುಕಬೇಕು. ಅದೇನ್ ನಾಲೆಜ್ ಹೇಳಿರ್ತಾರೋ ಹಂಗೆ ಬದುಕಬೇಕು. ಈಗ ಜಡ್ಜ್ಮೆಂಟ್ ನೋ ಅಂದಾರಲ್ಲ, ಜಡ್ಜ್ ಮಾಡಂಗಿಲ್ಲ ಅಷ್ಟೇ, ಏನಾದ್ರೂ ಜಡ್ಜ್ ಮಾಡಂಗಿಲ್ಲ. ಅವಾಗ ನಿಜವಾಗಲೂ ನಿಮ್ಗದ್ರ ಇದು ಸಿಗುತ್ತೆ, ಫಲ ಸಿಗತ್ತೆ, ಧ್ಯಾನದ ಫಲ. ನೋಡಿ, ಫಸ್ಟ್ಗೆ ಏನ್ ಮಾಡಿದ್ವಿ? ಧ್ಯಾನ ಮಾಡಿದ್ವಿ. ಧ್ಯಾನ ಮಾಡಿದಾಗ ಲೋಟ ಖಾಲಿ ಆಯಿತು, ನಾಲೆಜ್ ಹಾಕಿದ್ವಿ, ಪ್ಯೂರ್ ವಾಟರ್ ಹಾಕಿದ್ವಿ. ಸೊ ಪ್ಯೂರ್ ವಾಟರ್ನ ಬಳಸಕ್ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ನಾಲೆಜನ್ನ ಅಪ್ಲೈ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಅಳವಡಿಕೆ. ಒಂದೊಂದು ವರ್ಡ್ ಕೇಳಿದ್ವ, ಇವತ್ತು ಯಾವ್ದೋ ಒಂದು ವರ್ಡ್ ಕೇಳಿದ್ವಿ, ಅದನ್ನ ಅಪ್ಲಿಕೇಶನ್ ಸ್ಟಾರ್ಟ್ ಆಯ್ತು ಲೈಫ್ ಒಳಗಡೆ. ನಾ ಹಂಗ ಬದುಕ್ಬೇಕಪ್ಪ ಸ್ಟಾರ್ಟ್ ಮಾಡಿದ್ವಿ. ಅದ ಒಂದ್ ವೇಳೆ ಬದುಕಕ್ಕಾಗ್ಲಿಲ್ಲ ಅಂದ್ರೂ ಪ್ರಯತ್ನ ಸ್ಟಾರ್ಟ್ ಮಾಡಿದ್ವಿ, ಬದುಕ್ಲೇಬೇಕು ಹೆಂಗಾರ್ ಮಾಡಿ ನಾನು ಆ ರೀತಿ ಇರ್ಲೇಬೇಕು, ದಿನಾ ಧ್ಯಾನ ಮಾಡೋದು, ಆ ರೀತಿ ಬದುಕಕ್ ಪ್ರಯತ್ನ ಪಡೋದು. ಸೊ ಇದೇನಾಯ್ತು, ಎರಡು ಅಂಶ ಬಂತು, ಧ್ಯಾನ, ಜ್ಞಾನ. ಈಗ ನೆಕ್ಸ್ಟ್ ಏನ್ ಬಂತು? ಮೂರನೇದಾಗಿ ಅನುಭವವನ್ನ ಕೇಳೋದು. ಸೊ ಇಂಥ ಸತ್ಸಂಗ ಯಾರು ಆಲ್ರೆಡಿ ಧ್ಯಾನ ಮಾಡಿ ಜ್ಞಾನ ತಗೊಂಡು ಆ ಜ್ಞಾನವನ್ನ ಅಪ್ಲೈ ಮಾಡ್ಕೊಂಡಿರ್ತಾರೋ ಅವರಿಂದ ನಾವೀಗ ಏನ್ ಮಾಡ್ಬೇಕಂದ್ರೆ ಅನುಭವ ಕೇಳ್ಬೇಕು. ಈಗ ಎಷ್ಟೋ ಜನ ಅನುಭವ ಹೇಳ್ತಿರ್ತಾರೆ, ಓಕೆ, ನನಗೆ ಥರ್ಡ್ I open ಆಯ್ತು, ನನಗೆ ಆಸ್ಟ್ರಲ್ ಬಾಡಿ ಎಲ್ಲ ಟ್ರಾವೆಲಿಂಗ್ ಮಾಡ್ಕೊಂಡ್ ಬಂದೆ ನಾನು, ನನಗೆಲ್ಲ ಮುಂದಾಗೋದೆಲ್ಲ ಗೊತ್ತಾಗ್ಬಿಡುತ್ತೆ ನಂಗೆ, ಎಲ್ಲಾನು ನಿಜ, ಇದು ಸುಳ್ಳು ಯಾವುದೂ ಅಲ್ಲ, ಎಲ್ಲಾನು 100ಕ್ಕೆ 100 ಸತ್ಯ. ಯಾಕಂದ್ರೆ ಇದಕ್ಕೆಲ್ಲ ಹಳೆ ಕಾಲನೇ ಸಾಕ್ಷಿ, ಇತಿಹಾಸದಲ್ಲಿ ಇದೆಲ್ಲ ಇದೆ, ಇದನ್ನ ಇನ್ನೂ ಕೂಡ ಬರೆದಿಟ್ಟಿದ್ದಾರೆ ಬುಕ್ಕಲ್ಲಿ, ನಿಜವಾಗ್ಲೂ ನಡೆದಿರುವಂತ ಘಟನೆಗಳು ಇವೆಲ್ಲ ಬೇಕು ನಮ್ಗೆ, ತಿಳ್ಕೊಳ್ಳೋ ಶಕ್ತಿ ಬೇಕು. ಬಟ್ ಇದಕ್ಕಿಂತನೂ ಇದೆಲ್ಲ ಯಾವಾಗ ಬರುತ್ತೆ ಗೊತ್ತಾ ಈ ಶಕ್ತಿ? ಇದೊಬ್ಬ ರಾಕ್ಷಸರಿಗೂ ಬರುತ್ತೆ ಈ ಶಕ್ತಿ, ಒಬ್ಬ ದೇವ್ರಿಗೂ ಬರುತ್ತೆ ಈ ಶಕ್ತಿ. ಏನ್ ಮುಂದಾಗೋದನ್ನ ತಿಳ್ಕೊಳ್ಳೋದು ಅಥವಾ ಅನ್ಕೊಂಡಿದ್ದೆಲ್ಲ ಆಗ್ಬಿಡೋದು, ಆಮೇಲೆ ಆಸ್ಟ್ರಲ್ ಬಾಡಿ ಟ್ರಾವೆಲಿಂಗ್ ಆಗೋದು, ಮೂರನೇ ಕಣ್ ತೆಗೆಯೋದು ಒಬ್ಬ ರಾಕ್ಷಸನಿಗೂ ಆಗತ್ತೆ, ಒಬ್ಬ ದೇವ್ರಿಗೂ ಆಗತ್ತೆ. ಯಾಕಂದ್ರೆ ಧ್ಯಾನ ಕಲ್ಪವೃಕ್ಷ, ಏನ್ ಕೇಳುತ್ತೋ ಕೊಡುತ್ತೆ, ತಗೋ ತಗೋ ಏನ್ ಬೇಕೋ ತಗೋ.
ಸೊ ಇಲ್ಲೇನಾಗತ್ತಂದ್ರೆ, ನಾವೀಗ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಆ ಅನುಭವವನ್ನ ಏನ್ ಹೇಳ್ಬೇಕಂತ ಅನ್ಕೋತೇವಿ, ಹೇಳೋಣ. ಥರ್ಡ್ I open ಆಗಿದ್ ಬಗ್ಗೆ ಹೇಳೋಣ. ನಮ್ಗೇನೋ ಮುಂದೇನೋ ನನಗೂ ಆಗಿದೆ ಅಲ್ಲ, ಆಗಿಲ್ಲ ಅಂತ ಹೇಳಿ, ನನ್ ಸ್ಟಾರ್ಟಿಂಗ್ನು ಎಲ್ಲ ನನ್ಗೆಲ್ಲ ಆಗಿದೆ. ಬಟ್ ನಾ ಅದನ್ನೇ ಸತ್ಯ ಅನ್ಕೊಂಡು ಅದರಲ್ಲೇ ಬದುಕಿದೆ ನಾನು. ಕರೆಕ್ಟು, ಅದು ಸತ್ಯನೇ, ಸುಳ್ಳಲ್ಲ. ಬಟ್ ಅದನ್ನೇ ಜೀವನ ಅನ್ಕೊಂಡ್ಬಿಟ್ಟೆ ನಾನು ಒಂದು ಫೈನಲ್ ಸ್ಟೇಜಿಗೆ ಬಂದಾಗ. ಬಟ್ ಪರಿವರ್ತನೆ ಏನೂ ಇರ್ಲಿಲ್ಲ, <laughs> ಪರಿವರ್ತನೆ ಏನೂ ಇರ್ಲಿಲ್ಲ. ಕೋಪ ಕಂಟ್ರೋಲ್ ಆಯ್ತಾ? ಆಗಿರ್ಲಿಲ್ಲ. ಆಮೇಲೆ ಎಷ್ಟೋ ಸಲ ಯಾವ್ದೋ ಒಂದು ವಿಷಯಗಳಿಗೆ ಸಡನ್ ಆಗಿ ಏನೋ ಒಂಥರ ಕಿರಿಕಿರಿ ಆಗೋದು, ಅಳು ಬರೋ ಸಡನ್ ಆಗಿ, ಅಥವಾ ದಿನಾನು ಅಳ್ತಾನೆ ಇರೋದು. ಸೊ ಹಿಂಗ್ ಈ ರೀತಿ ಏನಾಕಿತ್ತು, ಅದು ಯಾವ್ದು ಕಂಟ್ರೋಲಿಗೆ ಬಂದಿರ್ಲಿಲ್ಲ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರಾನೇ ಸಿಕ್ಕಿರ್ಲಿಲ್ಲ ಲೈಫ್ ಒಳಗಡೆ. ಸಂಸಾರನ ಹ್ಯಾಂಡಲ್ ಮಾಡಕ್ ಬರ್ತಿರ್ಲಿಲ್ಲ. ಏನೋ ಒಂದ್ ಕಳ್ಕೊಂಡಿದ್ದೀನಿ ಅನ್ನೋಂಥ ಫೀಲಿಂಗ್ಸ್. ನೋಡ್ರಿ, ಥರ್ಡ್ I ಇದೆ, ಆಸ್ಟ್ರೋ ಬಾಡಿ ಟ್ರಾವೆಲಿಂಗ್ ಇದೆ, ಎಲ್ಲಾ ಮಾಡಿದೀನಿ, ಬಟ್ ಆದ್ರೂ ಏನೋ ಕಳ್ಕೊಂಡಿದ್ದೀನಿ, ಏನೋ ಒಟ್ಟ ಕಸಿವಿಸಿ, ಎಲ್ಲೋ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಅವಾಗ ಗೊತ್ತಾಯ್ತು ನಿಜವಾದ ಅನುಭವ ಏನ್ ಗೊತ್ತಾ, ನೀವ್ ಹೇಳ್ಕೋಬೇಕು. ನಿಜವಾದ ಅನುಭವ ಅಂದ್ರೆ, ನಾನ್ ಮೊದಲು ಹಿಂಗಿದ್ದೆ, ಈಗ ಹಿಂಗಾದೆ, ನಾ ಮೊದಲು ಹಿಂಗಿದ್ದೆ, ಈಗ ಹಿಂಗಾಗಿದ್ದೀನಿ, ಅದು ನಿಜವಾದ ಅನುಭವ ಅಂದ್ರೆ. ಅದನ್ನೇ ಪರಿವರ್ತನೆ ಅಂತ ಕರೀತಾರೆ. ಈ ಪರಿವರ್ತನೆ ಆದವರೇನೆ ಅವ್ರು ಏನ್ ಮಾಡ್ತಾರಂದ್ರೆ, ಈ ಎಕ್ಸ್ಟ್ರಾ ಬೋನಸ್ ಯಾವ್ದು? ಥರ್ಡ್ I, astral body, ಮುಂದಾಗುವಂತ ವಿಷಯ ತಿಳ್ಕೊಳ್ಳೋದು, ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋದು, ಇವೆಲ್ಲ ಬೋನಸ್. ಇವೆಲ್ಲ ಇದನ್ನ ಹೆಂಗ್ ಬಳಸ್ಬೇಕು ಅನ್ನೋದು ಈ ಪರಿವರ್ತನೆ ಆದವ್ರು ಗೊತ್ತಿರತ್ತೆ. ಅವರು ದೇವರಾಗಿರ್ತಾರೆ. ಪರಿವರ್ತನೆ ಆದವರೇ ದೇವರು. ಈ ಪರಿವರ್ತನೆ ಆಗದೇನೆ ಇವೆಲ್ಲ ಸಿಕ್ಕಿರ್ದವ್ರು ಏನ್ ಮಾಡ್ತಾರಂದ್ರೆ, ಅದನ್ನ ಕೆಟ್ಟ ಕೆಲ್ಸಕ್ಕೆ ಬಳಸ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಹೆಂಗ್ ಬೇಕೋ ಬಳಸ್ಕೊಂಡ್ಬಿಡ್ತಾರೆ. ಬಟ್ ಅದಕ್ಕೆ ಫಲ ಉಣ್ತಾರೆ, ಅದಕ್ಕೆ ಆ ಫಲ ಎಲ್ಲೂ ಹೋಗಲ್ಲ. ನಾವು ಈ ಒಂದ್ ಏನ್ ಕೊಡ್ತೀವೋ ಅದು ವಾಪಸ್ ಸಿಕ್ಬಿಡುತ್ತೆ ನಮ್ಗೆ. ಸೊ ಈ ಮೂರು ವಿಷಯಗಳನ್ನ ಮೇನ್ ಹೇಳ್ತಾರೆ. ಒಬ್ಬ ಮಾಸ್ಟರ್ ಅಂದ್ರೆ ಧ್ಯಾನ ಮಾಡ್ಬೇಕು, ನಾಲೆಜ್ ತಗೋಬೇಕು, ತಗೊಂಡಿರೋ ನಾಲೆಜ್ನ ಬಳಸಬೇಕು, ಒಂದೊಂದು ವಾಕ್ಯನೂ ಬಳಸ್ಬೇಕು. ಆಮೇಲೆ ಅದನ್ನ ಯಾರು ನಿಜವಾದ ಅನುಭವ ಹೇಳೋರು ಅಂದ್ರೆ ತಮ್ಮ ಪರಿವರ್ತನೆ, ತಮ್ಮ ಲೈಫಲ್ಲಿ ಆಗಿರೋ ಪರಿವರ್ತನೆನ ಹೇಳ್ಕೊಳ್ಳೋಂತಹ ಸಂಘವನ್ನ ಮಾಡ್ಬೇಕು. ಬರೀ ಥರ್ಡ್ ಐದು ಇಷ್ಟೇ ಹೇಳ್ಕೊಳಲ್ಲ. ನಿಜವಾಗ್ಲೂ ನಾನ್ ಮೊದಲು ಹಿಂಗಿದ್ನಪ್ಪ, ನಾ ಮೊದಲು ಕಳ್ಳ ಆಗಿದ್ದೆ, ಒಪ್ಕೋಬೇಕು ಅವರು, ಮನಸ್ಪೂರ್ವ ಮುಟ್ಕೊಂಡು ಹೇಳ್ಬೇಕು, ನಾ ಕಳ್ಳ ಆಗಿದ್ದೆ, ಕಳ್ಳತನ ಮಾಡ್ತಾ ಇದ್ದೆ, ನಾ ಒಬ್ರಿಗೆ ಬೈತಾ ಇದ್ದೆ, ನನ್ಗೊಬ್ರ ಕಂಡ್ರೆ ಆಗ್ ಬರ್ತಾ ಇರ್ಲಿಲ್ಲ, ಹಂಗಿದ್ದೋನು ಇವತ್ತು ಧ್ಯಾನ ಮಾಡಿ ನನಗೆ ಒಬ್ರು ಬೈಯಾಕ್ ಮನಸ್ಸು ಬರ್ತಾ ಇಲ್ಲ. ಇದು ನಿಜವಾದ ಅನುಭವ ಶೇರಿಂಗ್ ಅಂದ್ರೆ. ಇದು ಒಬ್ರಿಗೆ ಇನ್ಸ್ಪೈರ್ ಆಗತ್ತೆ. ಹೌದು, ಅವ್ರು ಇನ್ಸ್ಪೈರ್ ಆಗತ್ತೆ ಇದು. ನೀವು ಬರೀ ಥರ್ಡ್ ಬಗ್ಗೆ ಹೇಳ್ತಿರ್ತೀರಾ, ಈಗ ನಂಗೂ ಥರ್ಡ್ ಓಪನ್ ಆಗಿದೆ, ಓಕೆ, ಬಟ್ ನನಗೆ ಇನ್ನೂ ಗಾಸಿಪ್ ಮಾತಾಡಕ್ ಬಿಡಕ್ ಆಗ್ತಾ ಇಲ್ಲ. ಏನ್ ಮಾಡ್ತೀರಾ ತಗೊಂಡು ಆ ಥರ್ಡ್ ಐನ? ವೇಸ್ಟ್ ಅಲ್ವಾ ಥರ್ಡ್ I, ಕೆಟ್ಟದಕ್ಕೆ ಯೂಸ್ ಆಗತ್ತೆ. ಅದಕ್ಕೆ ಥರ್ಡ್ I ಅವೆಲ್ಲ ಬೋನಸ್ ಇರ್ಲಿ, ಇರೋಂಗಿರ್ಲಿ, ಅಲ್ಲೇ ಬಾಜುಕ್ ಸೈಡ್ ಇಡೋಣ ಅದನ್ನ. ಬಟ್ ಇದು ನಿಜವಾದ ಅನುಭವ. ಇಂತಹ ಅನುಭವ ಯಾರು ಹೇಳ್ತಾರಲ್ವಾ ಅಂಥವ್ರ ಸಂಘ ಮಾಡ್ಬೇಕು ನಾವು. ಸತ್ಯ ಫಸ್ಟ್ ಒಪ್ಕೋಬೇಕು ಅವ್ರು, ನಾನು ಹಿಂಗಿದ್ದೆ, ಈಗ ಹಿಂಗ್ ಬದಲಾಗಿದ್ದೀನಿ ಅಂತ ಒಪ್ಕೊಳ್ಳಿ ಯಾರು ಹೇಳ್ತಾರಲ್ವಾ ಅವರು ನಿಜವಾಗ್ ಪ್ಯೂರ್.
ನಾನ್ ತಿಳ್ಕೊಂಡಿರೋದು ಇದು, ಈ ಸತ್ಯ, ಈ ಒಂದು ಅಂಶ ತಿಳ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಂಗ ನಂದು ಬೇಕಾದ್ರೂ ಎಕ್ಸ್ಪೀರಿಯನ್ಸ್ ಐತೆ, ನಾ ಮೊದಲು ಹೆಂಗಿದ್ದೆ ಈಗ ಹೆಂಗಾಗಿದ್ದೀನಿ. ನಾ ಒಂದು ಟೈಮಲ್ಲಿ ದಿನ ಹತ್ತಿದ್ದೀನಿ, ನೈಟ್ ಮಲ್ಕೊಂಡ್ರೆ ಅಳಕ್ ಸ್ಟಾರ್ಟ್ ನಾನು. ನನ್ಗೆ ಏನೂ ಅರ್ಥ ಆಗಲಿಲ್ಲ. ಮದ್ವೆ ಅಂದ್ರೆ ಮದ್ವೆ ಆಗಿಬಿಟ್ಟಿದ್ದೆ, ಎಜುಕೇಶನ್ ಅಂದ್ರೆ ಎಜುಕೇಶನ್, ಬರೀ ಹಂಗ ಓದೋದೇ ಓದೋದು, ಓದೋದು ಬರೀ ಮಾರ್ಕ್ಸ್ ಬೇಕು, ಮಾರ್ಕ್ಸ್ ಬೇಕು, ಉದ್ಯೋಗ ಬೇಕು, ಎದ್ರೊಳಗೂ ತೃಪ್ತಿ ಇರ್ಲಿಲ್ಲ. ದಿನಾ ಅಳೋದು ಅಳೋದು ಅಳೋದು, ರಾತ್ರಿ ಮಲ್ಕೊಂಡ್ರೆ ಅಳೋದು, ಏನೋ ಗೊತ್ತಿಲ್ಲ, ಅದಕ್ಕೂ ಆನ್ಸರ್ ಇಲ್ಲ ನನ್ನ ಜೀವನದೊಳಗಡೆ. ಬಟ್ ಭಾಳ ಸೂಕ್ಷ್ಮ, ಸೆನ್ಸಿಟಿವಿಟಿ ಭಾಳ ಇದ್ದೆ. ಒಬ್ರು ಯಾರು ಏನ ಅಂದ್ರೂ ತಡ್ಕೊಳಕ್ ಆಗ್ತಿರ್ಲಿಲ್ಲ, ಅಂದ್ಬಿಟ್ರಲ್ಲ. ಈಗ ಅಳು ದಿನ ಅಳಲ್ಲ ನಾನೀಗ, ಯಾವುದೇ ವಿಷಯಕ್ಕೆ ಬಂದು ದಿನ ಅಳಲ್ಲ. ಈ ಧ್ಯಾನಕ್ಕೆ ಬಂದ್ಮೇಲಾದ್ರೂ ಪರಿವರ್ತನೆ ಫಸ್ಟ್ ಇದು ಅಳು ಸ್ಟಾಪ್ ಮಾಡ್ತದ ಫಸ್ಟ್. ಅಳಬೇಡ, ಅವಶ್ಯಕತೆನೇ ಇಲ್ಲ ಅಳೋದು. ಹಾಗಂತ ಫುಲ್ ಕಂಪ್ಲೀಟ್ ಹೋಗೇ ಬಿಟ್ಟಿದಂತ ನಾ ಹೇಳಲ್ಲ. ಯಾವಾಗಾದ್ರೂ ಒಮ್ಮೆ ಬರ್ತಾ ಇರತ್ತೆ, ಯಾವಾಗಾದ್ರೂ ಅಪರೂಪಕ್ಕೊಮ್ಮೆ ಬರ್ಬೇಕು. ಯಾಕಂದ್ರೆ ನಾವು ರೋಬೋ ಅಲ್ಲ ಮನುಷ್ಯರು, ಯಾವಾಗಾದ್ರೂ ಒಮ್ಮೆ ಬರ್ಲಿ. ಯಾಕಂದ್ರೆ ಅಳು ಅನ್ನೋದು ಮನಸ್ಸಿನ ಶುದ್ಧೀಕರಣದ ಒಂದು ವಿಧಾನ. ಅದನ್ನ ಒಳಗಡೆ ಇಟ್ಕೊಂಡ್ರೆ ನಮಗೆ ಕ್ಯಾನ್ಸರ್ ಬಂದ್ಬಿಡುತ್ತೆ ಒಂಥರ. ಒಳಗಡೆ ಇಟ್ಕೊಂಡು ಇಟ್ಕೊಂಡು ಅಳು ಬಂತ ಅತ್ ಬಿಡಿ, ಬಟ್ ಅದು ದಿನಾ ಬರಬಾರ್ದು, ಅದ್ರ ಕಡೆ ಲಕ್ಷ್ಯ ಇರ್ಬೇಕು. ನೀವು ದಿನಾ ಅಳ್ತಾ ಇದ್ದೀರಾ ಅಂದ್ರೆ ಏನೋ ಸಮಸ್ಯೆ ಇದೆ, ನೀವು ಸರಿಯಾಗಿ ಧ್ಯಾನ ಮಾಡ್ತಾ ಇಲ್ಲ, ಸರಿಯಾಗಿ ನಾಲೆಜ್ ತಗೊಂಡಿಲ್ಲ, ನೀವು ಪರಿವರ್ತನೆನೇ ಆಗಿಲ್ಲ. ಯಾವಾಗಾರು ಮಾಡ್ತೀರಾ ಅಳಿ, ಅದೊಂಥರ ಪ್ಯೂರ್ ಅಳು ಅದು. ಆ ಅಳು ಒಳಗು ನಿಮ್ಗೆ ಸತ್ಯ ಗೊತ್ತಿರುತ್ತೆ. ಓ ನಾ ಯಾಕತ್ತೆ ಅತ್ತ ಮೇಲಾದ್ರೂ ನಿಮ್ಗೆ ಗೊತ್ತಾಗತ್ತೆ, ನಾ ಯಾಕತ್ತೆ ಅಳಬಾರ್ದಿತ್ತಲ್ವಾ ಅಂದ್ರೆ. ಧ್ಯಾನ ಅಂದ್ರೆ ತಪ್ಪು ಮಾಡೋದ, ತಪ್ಪು ಮಾಡದೇ ಇರಬಾರ್ದು ಅಂತಲ್ಲ, ಕಷ್ಟಾನೇ ಬರಬಾರ್ದು ಅನ್ನೋ ಧ್ಯಾನ ಅಲ್ಲ. ಕಷ್ಟ ಮಾಡಿದ ಮೇಲೂ ಓಕೆ, ಏನೋ ಒಂದ್ ತಪ್ಪು ಮಾಡಿದ ಮೇಲೂ ಮಾಡೋಣ, ಕಷ್ಟನೂ ಬರುತ್ತೆ, ತಪ್ಪು ಮಾಡ್ತೇವೆ, ಅದು ಆದ ತಕ್ಷಣ ನೋಡ್ಕೋಬೇಕು ನಾವು. ಓ ನಾ ಮಾಡ್ದೆ, ಓ ನಾ ಹಿಂಗ್ ಮಾಡ್ಕೊಂಡ್ಬಿಟ್ಟೆ, ಓ ನಾ ಹತ್ತು ಬಿಟ್ಟೆ, ಓ ನೊಬ್ರು ಬೈಕೊಂಡ್ಬಿಟ್ಟೆ, ಇದು ನೋಡೋದೇನೆ ಅರಿವು. ಆ ಕ್ಷಣದ ಅರಿವು ಬರೋದೇನೆ ಧ್ಯಾನ. ನೀ ಅರಿವು ಬಂದಾಗ್ಲೇ ಬದಲಾಗ್ತೀರಾ. ಓ ನಾ ಇನ್ನೂ ಮಾಡಬಾರ್ದಪ್ಪ ಹಿಂಗೆ ಅಂತ. ನೀವು ಅರಿವಿನೇ ಬರ್ದಿದ್ರೆ ಏನ್ ಮಾಡ್ತೀರಾ? ಈಗ ಅತ್ತೆ ನಂಗೆ ಅರಿವಿನ ಬರ್ಲಿಲ್ಲಪ್ಪ, ನಾ ಅತ್ತೆನೂ ಅರಿವಿನ ಬರ್ಲಿಲ್ಲ, ಏನ್ ಬಂತು ಯೂಸ್ ಮಾಡಿ? ಸೊ ಇಷ್ಟು ಒಂದು ಅರ್ಥ ಇದೆ. ಸೊ ಒಂದು ಮಾಸ್ಟರ್ ಅಂದ್ರೆ ಧ್ಯಾನ, ಜ್ಞಾನ ಮತ್ತು ನಿಜವಾದ ಪ್ಯೂರ್ ಆಗಿರುವಂತ ಅನುಭವ ಹಂಚಿಕೆಯನ್ನ ಕೇಳ್ಬೇಕು ಇದು. ಸೊ ಇವನ್ ಮೂರನ್ನು ಕೇಳ್ತಾ ಕೇಳ್ತಾ ಪತ್ರಿಜಿಗಳು ಮುಂದೆ ಏನ್ ಹೇಳ್ತಾರಂದ್ರೆ ಮೂರು ಅಂಶಗಳು ನಮ್ಗೆ ತಿಳಿತಾ ಬರ್ತವೆ. ಸೊ ಅದೇನಪ್ಪಾ ಅಂದ್ರೆ ನಿಜಾತ್ಮ, ವಿಶ್ವಾತ್ಮ ಮತ್ತು ವಿಶ್ವ ಪ್ರಾಣಾತ್ಮ. ಈ ಮೂರು ನಮ್ಮೊಳಗೆ ಇದಾವೆ. ಸೊ ಈ ಮೂರು ತತ್ವವನ್ನ ನಾವು ಅರ್ಥ ಮಾಡ್ಕೋತೇವೆ. ನಿಜಾತ್ಮ ಅಂದ್ರೆ ನಾನು ಆತ್ಮ, ನಾನು ಈ ದೇಹ ಅಲ್ಲ, ನಿಜವಾದ ಆತ್ಮ ನಾನು. ಸೊ ಇದೊಂದು ಸತ್ಯ ಅರ್ಥ ಆಗತ್ತೆ. ಸೊ ಇನ್ನೊಂದೇನಂದ್ರೆ ವಿಶ್ವಾತ್ಮ. ವಿಶ್ವದ ಆತ್ಮ ಅಂದ್ರೇನು? ಈಗ ಪರಮಾತ್ಮ ಅಂದ್ರೆ ಏನಪ್ಪಾ ಅಂದ್ರೆ ಎಲ್ಲಾ ಆತ್ಮಗಳು ಪರಮಾತ್ಮನಲ್ಲಿ ಲೀನ ಆಗ್ತವೆ. ದೇಹ ಬಿಟ್ಟ ಮೇಲೆ ಹೋಗಿ ಸೇರೋದು ಪರಮಾತ್ಮನನ್ನ. ಅಂದ್ರೆ ಇಡೀ ವಿಶ್ವನೇ ನಮ್ಮೊಳಗಿದೆ. ನಾನು ನಿಜಾತ್ಮ, ನಾನು ಒಂದೇ ಆತ್ಮ, ಕರೆಕ್ಟ್. ಬಟ್ ಆ ಒಂದೇ ಆತ್ಮನೇ ಪರಮಾತ್ಮ. ಅಲ್ಲಿ ಎಲ್ಲಾ ಆತ್ಮಗಳು ಈ ಒಂದೇ ಆತ್ಮದೊಳಗೆ ಇದೆ. ಅಂದ್ರೆ ನಾನೇ ವಿಶ್ವಾತ್ಮ, ಇಡೀ ವಿಶ್ವವೇ ನನ್ನೊಳಗಿದೆ. ಬ್ರಹ್ಮಶ್ರೀ ಅಂತ ಕರೀತಾರೆ.
ಸಕಲ ಸೃಷ್ಟಿಯ ರಹಸ್ಯವನ್ನು ಅರಿತವರು. ಯಾಕಂದ್ರೆ ಆ ಸೃಷ್ಟಿನ ಅವರೊಳಗಿದೆ. ಪತ್ರಿಜಿ ಗುರುಗಳೇ ಆ ಸೃಷ್ಟಿ ಇದೆ ಅವ್ರೊಳಗಡೆ, ಅದಕ್ಕೆ ಅವ್ರಿಗೆಲ್ಲಾ ಗೊತ್ತು. ಅಂದ್ರೆ ಅವ್ರು ವಿಶ್ವಾತ್ಮ. ಆಮೇಲೆ ಪ್ರಾಣಾತ್ಮ ಅಂದ್ರೆ ಏನು? ಪ್ರಾಣ ಇಲ್ದೆ ನಾವ್ ಇರೋಂಗೇ ಇಲ್ಲ. ಆ ಪ್ರಾಣ ಶಕ್ತಿನೂ ಆತ್ಮನೇ, ಉಸಿರಾಟ. ಸೊ ಈ ಮೂರು ಅಂಶ ನಮ್ಮ ಒಳಗಡೆ ಇದೆ. ಸೊ ಈ ಮೂರು ತತ್ವವನ್ನ ನಾವು ಅರ್ಥ ಮಾಡ್ಕೋತೀವಿ ಯಾವಾಗಪ್ಪ ಅಂದ್ರೆ ಈ ಧ್ಯಾನ, ಜ್ಞಾನ ಮತ್ತು ಅನುಭವ ಕೇಳೋದ್ರಿಂದ, ಹೇಳೋದ್ರಿಂದ, ಈ ಮೂರರಿಂದ ಈ ಮೂರು ಸತ್ಯ ನಮ್ಗೆ ಅರ್ಥ ಆಗತ್ತೆ. ನಿಜಾತ್ಮ, ವಿಶ್ವಾತ್ಮ ಮತ್ತು ವಿಶ್ವ ಪ್ರಾಣಾತ್ಮ. ಸೊ ಈ ಮೂರು ತತ್ವವನ್ನ ಅರ್ಥ ಮಾಡ್ಕೋತೀವಿ. ಸೊ ಇವೆಲ್ಲವನ್ನ ಅನುಭವದಿಂದ ಅರಿಯುವ ಮೂಲಕ ನಾವು ಮಾಸ್ಟರ್ ಆಗ್ತೀವಿ. ಇವೆಲ್ಲವನ್ನು ಅನುಭವಿಸ್ಬೇಕು ನಾವು, ಬರೀ ಕೇಳಿದ್ರೆ ಆಗಲ್ಲ. ನಾ ಏನೇನೆಲ್ಲ ಇಷ್ಟು ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿದ್ನಲ್ಲ, ಇದನ್ನೆಲ್ಲವನ್ನ ಇಂಚಿಂಚು ಅನುಭವಿಸ್ಬೇಕು ನೀವು. ಕರೆಕ್ಟು, ಈ ವರ್ಡ್ ಮೇಡಮ್ ಹೇಳಿದ್ರು, ಇದನ್ನ ಅನುಭವಿಸಿದೀನಿ ನಾನು. ನಿಮ್ಮನ್ನ ನೋಡ್ಕೋಬೇಕು, ಒಂದೊಂದು ಇಂಚು ನೋಡ್ಕೋಬೇಕು, ಅವಾಗ ನೀವು ಮಾಸ್ಟರ್. ಇಷ್ಟು ಸಿಂಪಲ್ ಆಗಿ ನೋಡಿ, ಒಂದೇ ಒಂದು ವಾಕ್ಯ ಇಷ್ಟೇ ಹೇಳಿರೋದವರು, ಇಷ್ಟಕ್ಕಿಷ್ಟು ಅರ್ಥ ಇದೆ. ನಾ ಸುಮ್ನೆ ಏನ್ ಮಾಡಿಲ್ಲ ಮಾಸ್ಟರ್ಸ್. ನನಗೆ ನೇಹಾ ಮೇಡಮ್ ಅವ್ರು ಕಾಲ್ ಮಾಡಿ ಹೇಳಿದ್ರು, ಮೇಡಮ್ ಕ್ಲಾಸ್ ತಗೋಬೇಕು ಮೇಡಮ್ ಅಂತಂದ್ರು. ಹೌದಾ ಮೇಡಮ್, ನನಗೂ ಮತ್ತೆ ಹಿಂಗೆ ನಾನು ವರ್ಕ್ಶಾಪ್ ಎಲ್ಲ ತಗೋತೀನಿ, ಟೈಮ್ ಇರಲ್ಲ ನಂಗೆ. ಆಯ್ತು, ನಂಗೆ ಒಂದಿನ ಟೈಮ್ ಕೊಡಿ, ನಂಗೆ ಹೇಳ್ತೀನಿ ಅಂತಂದೆ. ಆಯ್ತು ಮೇಡಮ್, ಟೈಮ್ ತಗೊಳ್ಳಿ, ಶುಕ್ರವಾರ ಹೇಳಿ ನೀವು ಅಂತಂದ್ರು. ಹ್ಞೂ ಆಯ್ತು ಅಂತೇಳಿ, ಏನ್ ಹೇಳಿ, ಯಾರು ಯಾರು ಯಾವ್ದು ಹೇಳಿ ಈಗ ಚಾಪ್ಟರ್ ನಾನು ಅಂತ ಯೋಚನೆ ಮಾಡ್ತಾ ಇದ್ದೆ. ಸುಮ್ನೆ ಹೋಗಿ ಬುಕ್ಕಿಂಗ್ ಹುಡ್ಕಡಕ್ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಕೈ ಸಿಕ್ಕಿದ್ದಿದೆ ಮಾಸ್ಟರ್ ಆಗಿರಿ ಪುಸ್ತಕ ಸಿಕ್ತು ನನಗೆ. ಸೊ ತಗೊಂಡೆ, ಸುಮ್ನೆ ಹಿಂಗೆ ಓದ್ತಾ ಬಂದೆ. ಅಂದ್ರೆ ನಾನು ಏನೇ ಹೇಳ್ಬೇಕಾದ್ರೂ ಸುಮ್ನೆ ಹೇಳ್ ಬಂದ್ಬಿಟ್ರೆ ಉಪಯೋಗ ಇಲ್ಲ, ಅದನ್ನ ನೀವು ಕಂಪ್ಲೀಟ್ ಆಗಿ ನಿಮ್ಮೊಳಗಡೆ ಪರಿವರ್ತನೆ ಅನಿಸ್ಬೇಕು ಹೇಳ್ದಾಗ, ಅದು ನನಗೆ ಬೇಕಾಗಿರೋದು ಮುಖ್ಯವಾಗಿ. ಸೊ ಅದಕ್ಕೆ ನಾನು ಸುಮ್ನೆ ಬರೀ ಓದ್ತಾ ಬಂದೆ. ಅದನ್ನ ಓದ್ತಾ ಇರ್ಬೇಕಾದ್ರೆ ಇದೆಲ್ಲ ನನ್ನ ತಲೆ ಬರಕ್ ಸ್ಟಾರ್ಟ್ ಆಯ್ತು ಒಂದೊಂದಾಗಿ. ಓ, ಒಂದೊಂದು ವಾಕ್ಯಕ್ಕೂ ಇಷ್ಟು ಡೀಪ್ ಅರ್ಥ ಇದೆ. ಈಗ ನೋಡ, ಬರೀ ಒಂದೇ ಇಷ್ಟ ಹೇಳ್ದೆ ನಾನೀಗ, ಒಂದೇ ಪ್ಯಾರಾಗ್ರಾಫ್, ಅದು ಅರ್ಧ ಗಂಟೆ ಆಯ್ತು. ಅಂದ್ರೆ ಒಂದೊಂದ್ರಲ್ಲಿ ಎಷ್ಟು ನಾಲೆಜ್ ಇದೆ. ಈ ಸತ್ಯ ನಾವು ಬಹಳ ಅರ್ಥ ಮಾಡ್ಕೋಬೇಕು ಮಾಸ್ಟರ್. ಸುಮ್ನೆ ಓದ್ತಾ ಹೋದ್ರೆ ಓದ್ ಮುಗಿಸ್ಕೊಂಡು ಹೋಗ್ಬಿಡ್ಬೋದು, ಬಟ್ ತಿಳ್ಕೊಳಾರ್ದೆ ಓದಿದ್ರೆ ಏನು ಉಪಯೋಗ ಇಲ್ಲ, ಅದು ಇನ್ಫಾರ್ಮೇಶನ್ ಆಗ್ಬಿಡುತ್ತೆ. ನಾ ಹೇಳೋದು ಒಂದೇ ಒಂದ್ ಪ್ಯಾರಾಗ್ರಾಫ್, ಒಂದೇ ಪ್ಯಾರಾಗ್ರಾಫ್ ಆಗಿದ್ದು ಅರ್ಧ ಗಂಟೆ ಟೈಮ್ ಆಯ್ತು. ಪರವಾಗಿಲ್ಲ, ಇನ್ನೊಂದು ಸಣ್ಣ ಪ್ಯಾರಾಗ್ರಾಫ್ ಇದೆ, ಅದೊಂದು ಹೇಳ್ಬಿಡ್ತೀನಿ, ಕರೆಕ್ಟ್ ಆಗತ್ತೆ. ಸೊ ನಾ ಸಿಂಪಲ್ ಆಗಿ ಒಂದು ಡೆಫಿನಿಷನ್ ಹೇಳ್ತೀನಿ, ಮಾಸ್ಟರ್ ಅಂದ್ರೆ ಏನು ಅಂತ ಹೇಳ್ತೀನಿ. ಸೊ ಒಂದು ಜ್ಞಾನದ ಅಳವಡಿಕೆಯನ್ನ ಮಾಡುವ ಮೂಲಕ, ಅಂದ್ರೆ ಬರೀ ಜ್ಞಾನನ ಓದೋದಲ್ಲ, ಬರೀ ಇನ್ಫಾರ್ಮೇಶನ್ ತಲೆಯಲ್ಲಿ ಹಾಕೊಳ್ಳೋದಲ್ಲ, ಏನು ಜ್ಞಾನವನ್ನ ನಾವು ತಗೊಂಡಿರ್ತೇವೋ ಆ ಒಂದೊಂದು ಪದವನ್ನು ಅಳವಡಿಸ್ಕೋಬೇಕು. ಸೊ ಆ ಜ್ಞಾನದ ಅಳವಡಿಕೆಯನ್ನ ಮಾಡುವ ಮೂಲಕ, ಪರಿವರ್ತನೆಯನ್ನ ಹೊಂದುವ ಮೂಲಕ ಸರಿಯಾದ ಅನುಭವವನ್ನ ಹೊಂದುವವನೇ ಮಾಸ್ಟರ್ ಆಗಿರ್ತಾನೆ.
ಏನಪ್ಪಾ ಅಂದ್ರೆ ಜ್ಞಾನವನ್ನ ಅಳವಡಿಸ್ಕೊಳ್ಳೋದು. ಏನ್ ಒಂದೊಂದು ಓದಿರ್ತೇವೋ ಅದು ನಾವಾಗ್ಬೇಕು, ಆ ರೀತಿ ಬದುಕಬೇಕು. ಸೊ ಆ ಜ್ಞಾನದ ಅಳವಡಿಕೆಯನ್ನ ಮಾಡ್ಕೊಳ್ಳೋ ಮೂಲಕ ಪರಿವರ್ತನೆ ಆಗ್ತೀವಿ. ಯಾವಾಗ ಅಳವಡಿಕೆ ಮಾಡ್ಕೋತೇವೋ ಅವಾಗ್ಲೇ ನಮ್ಮೊಳಗಡೆ ಚೇಂಜಸ್ ಸ್ಟಾರ್ಟ್ ಆಗತ್ತೆ. ಈಗ ರಾಮ, ನಾವೇನ್ ಅನ್ಕೋತೀವಿ, ರಾಮನ ಗುಣ ಗೊತ್ತು ನಮ್ಗೆ, ರಾಮ ಹಿಂಗಿದ್ದ, ರಾಮನಲ್ಲಿ ಒಂದು ಆದರ್ಶ ಗುಣಗಳಿತ್ತು ಅಂತ ನಮ್ಗೆ ಗೊತ್ತು. ಸೊ ರಾಮನಲ್ಲಿರುವ ಆದರ್ಶ ಗುಣನ ಬರೀ ಕೇಳಿದ್ರೆ ಆಗಲ್ಲ, ಬರೀ ಇನ್ಫಾರ್ಮೇಶನ್ ಇದ್ರೆ ಸಾಲಲ್ಲ. ಈಗ ಹೇಳ್ತಾರೆ ರಾಮನಲ್ಲಿರುವಂತ ಗುಣಗಳನ್ನ ಬರೀರಿ ಅಂತ ಹೇಳ್ತಾರೆ. ಸೊ ನಾವು ಬರಿತೀವಿ ಎಲ್ಲ, ಒಂದ್ 10 ಮಾರ್ಕ್ಸ್ ಕೊಡ್ತಾರೆ, ಯೂಸ್ ಇಲ್ಲ, ಬರೀ ಅದ್ ಮಾರ್ಕ್ಸ್ ಅಷ್ಟೇ. ಬಟ್ ಆ ಗುಣಗಳನ್ನ ನಾವಾಗ್ಬೇಕು. ರಾಮನಲ್ಲಿ ತುಂಬಾ ತಾಳ್ಮೆ ಇತ್ತು, ಆ ತಾಳ್ಮೆ ನಮ್ಮೊಳಗೆ ಬರಬೇಕು. ಅದೇನಪ್ಪಾ ಅಂದ್ರೆ ಪರಿವರ್ತನೆ, ಚೇಂಜಸ್, ಜ್ಞಾನದ ಅಳವಡಿಕೆಯ ಮೂಲಕ, ಸೊ ಪರಿವರ್ತನೆ ಆಗುವ ಮೂಲಕ ಸರಿಯಾದ ಅನುಭವವನ್ನ ಹೊಂದುವವನೇ ಮಾಸ್ಟರ್. ಸರಿಯಾದ ಅನುಭವ, ನಾನು ನಿಮ್ ಮೊದ್ಲೇ ಹೇಳಿದೆ, ಸ್ಟಾರ್ಟಿಂಗ್ ಹೇಳ್ದೆ, ಬರೀ ಅನುಭವ ಅಂದ್ರೆ ಬರೀ ಥರ್ಡ್ ಓಪನ್ ಆಯ್ತು, ಬರೀ ಇದಷ್ಟೇ ಹೇಳೋದಲ್ಲ. ಅನುಭವ ಅಂದ್ರೆ ನಾ ಹೆಂಗಿದ್ದೆ ಹೆಂಗಾದೆ ಅದನ್ನ ಹೇಳೋದೇ ಸರಿಯಾದ ಅನುಭವ. ಏನ್ ಚೇಂಜಸ್ ಆಗಿದೆ ನಿಮ್ಮೊಳಗಡೆ, ಇಂದ್ರಿಯದಲ್ಲಿ ಏನ್ ಚೇಂಜಸ್ ಆಗಿದೆ ಅಂತ ಹೇಳೋದೇ, ಆ ರೀತಿ ಇರೋನೇ ಮಾಸ್ಟರ್ ಅಂತ. ಸೊ ಈ ಒಂದು ಅಂಶ ನಾ ತಿಳ್ಕೊಂಡೆ.